ಹಾಂ ಹಾಂ, ಸರಿ ಸರಿ, ಇವಾಗ ಗೊತ್ತಾಯ್ತಾ?
Thank you so much.
ಹಿಂಗೆ ತೆಗಿ.
ಅಮ್ಮ ಹುಷಾರು ತಾಯಿ, ಆಮೇಲೆ ತೋರ್ಸು ಇದ್ರಲ್ಲಿ ಹೆಂಗೆಂಗೋ ಮಾಡಿ ಬೀಳಿಸ್ಬಿಟ್ಟಿ.
ಸರಿ, ನಿಧಾನಕ್ಕೆ ಮಾಡಪ್ಪ. Arun ಅವರೇ.
gift ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಮುಚ್ಚಿಕ್ಕಿದ್ದೀನಿ ಮನೇಲೆಲ್ಲ.
ಓ, ನೀನ್ ಇವಾಗ ಕಂಡಿಡಿಬೇಕು.
ಹುಡುಕೋ ಹುಡುಕೋ.
ನೀನ್ ಬಲಗೈಲಿ ಹುಡುಕಿದ್ರೆ ಕರೆಕ್ಟಾಗಿ ಸಿಗ್ತದೆ. ನೀನ್ ಎಡಗೈಲಿ ಅದಕ್ಕೆ ನಿಂಗೆ ಟಚ್ ಮಾಡ್ತಾ ಇಲ್ಲ ನೀನು ಆ ಬಟ್ಟೆಗಳು.
ರೈಟ್ ಹ್ಯಾಂಡ್ ಹಾಕೊಂಡ್. ಓ, ಇನ್ನೊಂದು ಬಾಕ್ಸ್.
ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel Lachus Parapancha YouTube channel. So friends, ಇವತ್ತೊಂದು ಡೈಲಿ ರುಟೀನ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನಾನ ಲೈಕ್ ಬೆಳಗ್ಗೆ ಆ್ಯಕ್ಚುಲಿ ಲಡ್ಡು ನೆನ್ನೆ ತುಂಬ ಬೇಗ ಮಲ್ಕೊಂಡ ಆ್ಯಂಡ್ ಇವತ್ತು ಬೆಳಗ್ಗೆ ತುಂಬ ಬೇಗ ಎದ್ಬಿಟ್ಟ. ಸೊ ಆಲ್ಮೋಸ್ಟ್ 6:30 7 ಗಂಟೆಗೆ ಎದ್ಬಿಟ್ಟ. ಆ್ಯಂಡ್ ನಾನು ಅವ್ನ ಜೊತೆ ನಾನು ಎದ್ಬಿಟ್ಟೆ. ಲಡ್ಡು ಯಾವಾಗ ಮಲ್ಕೋತಾರೆ ಅವಾಗ ನಾನು ಮಲ್ಕೋತೀನಿ, ಅವ್ನು ಯಾವಾಗ ಎದ್ಬಿಡ್ತಾನೆ ಅವಾಗ ನಾನು ಎದ್ದೊಳ್ತೀನಿ. ಸೊ ಆ ಥರ ನನ್ನ ರುಟೀನ್ ಫ್ರೆಂಡ್ಸ್. ಸೊ ಇವತ್ತು ಬೇಗ ಎದ್ನೆಲ್ಲ, ಎಲ್ಲ ಕಸ ಗುಡಿಸೆ, ಮನೆ ಒರೆಸ್ದೆ, ಬಾಗಿಲು ಕಿಟಕಿ ಎಲ್ಲ ಒರೆಸ್ದೆ ನೀಟಾಗಿ, ಆಚೆ ಎಲ್ಲ ಗುಡಿಸ್ದೆ. ಆ್ಯಂಡ್ ಮಾಮೂಲಿ ಏನಂತಾರೆ ಬೆಡ್ ಹತ್ರ ಎಲ್ಲ ಫುಲ್ ನೀಟಾಗಿ ಎಲ್ಲ ಧೂಳೆಲ್ಲ ಇತ್ತಲ್ಲ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಆಗಿದೆ. ಆ್ಯಂಡ್ ತಲೆಗೆ ಸ್ನಾನ ಮಾಡಿದೆ. ಆ್ಯಂಡ್ ಇವಾಗ ಲಡ್ಡುಗೆ ತಿಂಡಿ ತಿನ್ಸಾಯಿತು. ಇವಾಗ ನಾನು ಇಲ್ಲಿ ಪೂಜೆ ಮಾಡೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ಸೊ ಬನ್ನಿ ಪೂಜೆ ಮಾಡೋಣ. ಆ್ಯಂಡ್ ಈ ಒಂದು ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಾಟಾ. ಓಕೆ ಫ್ರೆಂಡ್ಸ್, ಇವಾಗ ಪೂಜೆ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ ಫ್ರೆಂಡ್ಸ್, ನಾನು ಪೂಜೆ ಬರೀ ತಲೆಗೆ ಸ್ನಾನ ಅಂದರೆ ಹೆಡ್ ವಾಶ್ ಮಾಡಿದ್ರೆ ಮಾತ್ರ ನಾನು ಪೂಜೆ ಮಾಡೋದು, ಇಲ್ಲಾಂದರೆ ನಾನು ಮಾಡೋಕ್ಕೆ ಹೋಗಲ್ಲ. ಏನೋ ತುಂಬ ಜನ ಹೇಳ್ತೀರಾ ಡೈಲಿ ಮಾಡಬೇಕು ಅಂತ, ಬಟ್ ನನಗೆ ಅದು ಕಂಫರ್ಟೇಬಲ್ ಕೊಡಲ್ಲ ಫ್ರೆಂಡ್ಸ್. Because ನಾನು ಡೈಲಿನೂ ತಲೆಗೆ ಸ್ನಾನ ಮಾಡೋಕ್ಕಾಗಲ್ಲ. ವಾರಕ್ಕೆ 3 ದಿವಸ ಅಥವಾ 4 ದಿವಸ ತಲೆಗೆ ಸ್ನಾನ ಮಾಡ್ತೀನಿ. ಆ್ಯಂಡ್ ಮಾಡಿದಾಗೆಲ್ಲನೂ ಪೂಜೆ ಮಾಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ದೇವರಿಗೆ ನೀಟಾಗಿ ಹೂವೆಲ್ಲ ಮುಡಿಸಿದ್ದೀನಿ. ಇವಾಗ ಪೂಜೆ ಮಾಡೋದಷ್ಟೇ. ಓಕೆನಾ? ಆ್ಯಕ್ಚುಲಿ ನಾಳೆ ಶುಕ್ರವಾರ ಅಲ್ಲಿ ಆಂಟಿ ನಾಳೆ ಹೂವು ತಗೋ ಅಂದ್ರ ಅಥವಾ ಇವತ್ತು ತಗೊಂಡು ಮುಡಿಸು ಅಂತ ಗೊತ್ತಿಲ್ಲ. ಇವತ್ತು ಗುರುವಾರ. ಫ್ರೆಂಡ್ಸ್, ಕೆಲವೊಂದು ಸತಿ ಎಷ್ಟು ಕನ್ಫ್ಯೂಸ್ ಆಗುತ್ತೆ ಅಂತಂದರೆ ಅತ್ತೆದಿರಿಗೆ ಆ ಥರ ಪ್ರಶ್ನೆ ಕೇಳಬೇಕಾ ಕೇಳಬಾರ್ದ ಅಂತ ಅರ್ಥನೇ ಆಗಲ್ಲ. ಲೈಕ್ ಏನಾಯಿತು ಅಂತಂದರೆ, ನಾನು ಇನ್ನೇನು ಪೂಜೆ ಸ್ಟಾರ್ಟ್ ಮಾಡಬೇಕಿತ್ತು, ಆವಾಗ ಪೂಜೆ ಮಾಡೋದಕ್ಕೂ ಹೂವು ಅಂಕಲ್ ಬರೋದಕ್ಕೂ ಒಂದೇ ಆಯಿತು. ನಮ್ಮತ್ತೆ ಹೂವು ತಗೊಂಡು ಪೂಜೆ ಮಾಡಮ್ಮ ಅಂತ ಅಂದರು. ನಾನು ಹೂವು ತಗೊಂಡೆ ಆ್ಯಸ್ ಯೂಶುವಲ್, ಸರಿನಾ? ಹೂವು ತಗೊಂಡೆ ದೇವ್ರಿಗೆ ಇವತ್ತು ಮುಡಿಸ್ಲಾ ಅಥವಾ ನಾಳೆ ಶುಕ್ರವಾರ ಅಲ್ವಾ, ಶುಕ್ರವಾರಕ್ಕೆ ಮಡಗ್ಲಾ ಅಂತ ಕನ್ಫ್ಯೂಸ್ ಆಗೋಯ್ತು. ಏನು ಮಾಡಲಿ, ಅತ್ತೆ ಕೇಳಲಾ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ Arun ಬಂದರು, ರೀ ಏನು ರೀ ಮಾಡಲಿ, ಹೂವು ನಾಳೆಗಿಡ್ಲಾ ಅಥವಾ ಇವತ್ತೇ ದೇವ್ರಿಗೆ ಮುಡಿಸ್ಲಾ ಅಂತ ಕೇಳಿದೆ. ಅದಕ್ಕೆ Arun, ನೋಡು ಹೂವು ತುಂಬ ಫ್ರೆಶ್ ಆಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ, ಇವತ್ತೇ ಮುಡಿಸು ಪರವಾಗಿಲ್ಲ, ನಾಳೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ತೊಗೊಂಡು ಮುಡಿಸುವಂತೆ, ಅಥವಾ ಇದೇ ಚೆನ್ನಾಗಿದೆ ಇದೇ ಇರಲಿ ಅಂತ ಅಂದರು. ಸರಿ ಆಯಿತು, ಅತ್ತೇನಾದರೂ ಕೇಳಿದ್ರೆ Arun ಮೇಲೆ ಹೇಳಿದ್ರೆ ಆಯಿತು ಅಂತ ಅಂದ್ಕೊಂಡು ದೇವ್ರಿಗೆ ಹೂವು ಮುಡಿಸಿ ಪೂಜೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ಮಾಡಬಾರ್ದು ಮಾಡಬಾರ್ದು, ದೇವ್ರ ಪೂಜೆ ಮಾಡಿ ತಾತಾಜಿ ಆ ಥರ ಮಾಡಬಾರ್ದು ಅಂತ ದೊಡ್ಡಮ್ಮ ಹೇಳಿದಂಗೆ.
ಯಾರು ಹೇಳಿದ್ರು?
ಅದೇ ನಮಗೆ ಯಾರು ಹೇಳಿದ್ದು, ಬಟ್ ನೀನು ಮಾಡಂಗಿದ್ರೆ ಮಾಡು.
ಏನು ಮಾಡ್ತೀರಾ ಸ್ವಾಮ?
ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಇವಾಗ ನನ್ನ ಯಜಮಾನ್ರಿಗೆ ಸ್ವಲ್ಪ ಎಣ್ಣೆ ಹಾಕ್ಬೇಕಲ್ವ?
ಇನ್ನೇನಾಗ್ತೀಯಾ?
ಇವಾಗ ನಾನು ದೋಸೆ ಮಾಡ್ತಾ ಇದ್ದೀನಿ. ನಮ್ಮ ಅತ್ತೆ ಆಕ್ಚುಲಿ ಇಡ್ಲಿ ಮಾಡಿದ್ದಾರೆ, ಬಟ್ ಇಡ್ಲಿ ತಿಂತೀರಾ ರೀ?
ಬೇಡ.
ನನ್ ಗಂಡ ಹೆಂಗ್ ಗೊತ್ತಾ ಫ್ರೆಂಡ್ಸ್, ಮನೇಲಿ ಮಾಡಿರೋ ಇಡ್ಲಿ ತಿನ್ನಲ್ಲ, ಅದೇ ಹೋಟ್ಲಾಗ ಹೋಗ್ಬಿಟ್ಟು ಬೇಕಾದ್ರೆ ಇಡ್ಲಿ ತಿಂತಾರೆ.
ಹಾಂ, ಯಾವ ಹೋಟ್ಲ್ ಹೊರಟಿದ್ದೀನಿ?
ಏನು ಶಾರುಖ್ ಹೋಟ್ಲಲ್ಲ ನೀವು ಇಡ್ಲಿ ತಿಂದಿಲ್ಲ.
ಯಾವಾಗ ಚಾನ್ಸೇ ಇಲ್ಲ. ನಾನು ಹೋದಾಗೆಲ್ಲ ದೋಸೆ ತಿನ್ನೋದಲ್ಲಿ, ಮಸಾಲೆ ದೋಸೆ. ಏನು ಅಂದ್ಬಿಡ್ದೆ ಗೊತ್ತಾ ನೀನು? ಹಾಂ
ಆಮೇಲೆ ಮನೇಲಿ ನಾನ್ ವೆಜ್ ಮಾಡಿದ್ರೆ ಅವತ್ತಿನ ದಿವಸ ಒಂದೇ ಟೈಮ್ ತಿನ್ನೋದು, ಬಾಕಿ ದಿವಸ ಅಯ್ಯೋ ನಂಗೆ ನಾನ್ ವೆಜ್ ಬೇಕು, ಚಿಕನ್ ಬೇಕು, ಮಟನ್ ಬೇಕು, ಮೀನ್ ಬೇಕು ಅಂತ ಹೋಟ್ಲಿಗೆ ಹೋಗ್ಬಿಟ್ಟು ತಿನ್ನೋದು.
ಹ್ಞೂ ಹಾಂ
ದುಡಿಯೋದು ಹೆಂಗ್ ಖರ್ಚು ಮಾಡ್ಬೇಕು ಹೇಳಿ, ಹಿಂಗೇನೆ ಖರ್ಚು ಮಾಡ್ಬೇಕು, ಅದಕ್ಕೆ ತಾನೇ.
ಹಾಂ,
ಆಯ್ತು ಬಿಡಪ್ಪ,
ಅದು ಪೇಪರ್ ಥರ ಮಾಡು ದೋಸೆನ.
ನಾನ್ ಮಾಡೋ ತರ ಮಾಡ್ತೀನಿ, ನಾನ್ ಮಾಡೋ ತರ ಪೇಪರ್ ತರಾನೇ, ಓಕೆನಾ?
ಅಯ್ಯೋ, ಎಲ್ಲರೂ ಪೂಜೆ ಮಾಡಿದಾಗ ಒಳ್ಳೆ ಮಾತಾಡು ಅಂತಾರೆ, ನೀನು ಪೂಜೆ ಮಾಡಿದಾಗ ನಾನು ಬೈತಾ ಇದೆಯಾ?
ಒಳ್ಳೆ ಮನ್ಸಿದ್ರೆ ಸಾಕು.
ಒಳ್ಳೆ ಮನ್ಸಿದಲ್ಲ, ಬಾಯಿ ಕರೆಕ್ಟಾಗಿರ್ಬೇಕಲ್ಲಿ. ಬಾ ಅದೇ ಬೆಳಗ್ಗೆಯಿಂದ ಬಟ್ ಪಟ ಬಟ್ ಪಟ ಅಂತ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ನೀಟಾಗಿ ಪೂಜೆ ಮಾಡಿದೀನಿ. ನಮ್ಮ ಜೇಜಿನ ನೋಡಿ, ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ, ರಾಘವೇಂದ್ರ ಸ್ವಾಮಿ, ಮಂಜುನಾಥ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಎಲ್ರಿಗೂ ಒಳ್ಳೆ ಆರೋಗ್ಯ ಆಯಸ್ಸು ಕೊಡಿ.
ಹ್ಞೂ ಹ್ಞೂ ಸಾಕು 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 ಸಾಕು.
ರೀ ಸುಮ್ಮನೆ ಸ್ಪೂನಿಂಗ್ ಆಡ್ತೀನಿ, ಅದ್ರೊಳಗೆ ಜಾಸ್ತಿ ಎಣ್ಣೆ ಇರಲ್ಲ ರೀ. ನಾನು ಏನ್ ಗೊತ್ತಾ, ನಾನು ಮಾಡ್ತೀನಿ ಸುಮ್ಮನೆ ಮಾಡಿದ್ರೆ ನೀವು ಅಯ್ಯೋ ಹಂಗೆ ಹಿಂಗೆ ನೋ.
ಇವಾಗ ಸರಿ ಅದು ಬಿಡು, ಎತ್ತದಿಲ್ಲಿ. ಹಾಂ, ಅದು ಸೀದೋಗ್ತೈತೆ.
ಸ್ಲೋ ಮಾಡಿದ್ದೀನಿ ತಾನೇ ಗ್ಯಾಸು.
ಅಯ್ಯೋ, ಇರು ಸ್ವಲ್ಪ ಬೇಯಬೇಕು ಶಾಂತಿ.
ಸೀದೋಗ್ತೈತೆ ಅಂತಂದ್ರಿ, ಸೀದೋಗ್ತೈತೆ ಅಂತಂದ್ರಿ.
ಇನ್ನು ದೋಸೆ ಮಾಡಕ್ಕೆ ಬರಲ್ಲ ನೆಟ್ಟಿಗೆ ಅಪ್ಪಾ.
ಬನ್ನಿ ಮಾಡಿ ದೋಸೆ ಮಾಡಿ, ಮಾಡಿ ದೋಸೆ ಮಾಡಿ.
ಹೋಗಪ್ಪ, ಇನ್ನ ನೆಟ್ಟಿಗೆ ಒಂದು ದೋಸೆ ಮಾಡಕ್ಕೆ ಬರಲ್ಲ ಏನಿಲ್ಲ.
ರೀ ನೀವು ಹಿಂಗೆ ಅಂತೀರಲ್ಲ, ಅವರೆಲ್ಲ ಹಂಗೆ ಅನ್ಕೋತಾರೆ ರೀ.
ಇಲ್ಲ ಮಾಡ್ತಾರೆ ಮಾಡ್ತಾರೆ.
ಆ ದೋಸೆ ಎಷ್ಟು ಚೆನ್ನಾಗಿ ಬಂತು ತೋರಿಸಿ ನೋಡಿ ಫ್ರೆಂಡ್ಸ್, ದೋಸೆ ಎಷ್ಟು ಚೆನ್ನಾಗಿ ಬಂತೈತೆ, ನಾನು ಮಾಡಿರೋ ದೋಸೆ. ಕೃಷ್ಣ ಶೂಸ್ ಹಾಕೊಡು, ಮಾಡು
ಅಯ್ಯೋ ಶೂ ತೆಗಿ ಬಾ.
ಮಂತ್ರ ಹೇಳು, ಮಂತ್ರ.
ಹಂಚ್ತೈತಲ್ಲ ದೋಸೆ, ಇದನ್ನ ಸ್ವಲ್ಪ ಚೆನ್ನಾಗಿ ತಿರುಗಿಸ್ಬೇಕು.
ಹ್ಞೂ
ಚೆನ್ನಾಗಿ ತಿರ್ಗಿಸ್ಬಿಟ್ಟು ಹಂಚಿ ಜಾಸ್ತಿ ಕಾಯಿಸ್ಬಾರ್ದು.
ಹ್ಞೂ
ಜಾಸ್ತಿ ಕಾಯಿಸ್ಬಾರ್ದು.
ಇದು ಬೇಗ ಹೀಟ್ ಆಗುತ್ತೆ. ಏನಮ್ಮ ಅಪ್ಪ, ಅದು ಮಾ ನನ್ನ ಅಮ್ಮಮ್ಮ.
ಇದು ಹೇಳ್ಕೊಟ್ಟು ಹೇಳ್ಕೊಟ್ಟು ಮೊಮ್ಮಕ್ಕಳಿಗೆ ಹೇಳ್ಕೊಡ್ತಾನೆ.
ಬನ್ರಿ ಮಾಡ್ತೀನಿ, ಪರವಾಗಿಲ್ಲ.
ನೀನೆಲ್ಲಮ್ಮ ಮಾಡ್ತೀಯಾ?
ಆ ಒಂದು ದೋಸೆ ನಾನೇ ಮಾಡಿರೋದು. ಹೆಂಗೆ ಎಲ್ಲಿ ಕಿತ್ತೋಗಿದೆ ದೋಸೆ?
ಈ ಥರ ಕಿತ್ತೋಗಿರೋ ಥರ ಅಲ್ಲ. ನೋಡಿ ತೋರ್ಸು, ನೋಡು ನೋಡು.
ಎಲ್ಲಿ ಕಿತ್ತೋಗಿದೆ ನನ್ನ ದೋಸೆ? ಎಷ್ಟು ಚೆನ್ನಾಗಿ ಬಂದೈತೆ ದೋಸೆ.
ನೋಡಿ ನೋಡಿ, ಇದೆಲ್ಲ ಏನೋ ಕಿತ್ತೋಗಿರೋದು, ಇದೆಲ್ಲ ಕಿತ್ತೋಗಿರೋದು ಇದೆಲ್ಲ.
ಏನು ಓಹೋ ಹೋ ಹೋ.
ಹಚ್ಚು ಮೇಲೆ ಬಿಸಿ ಮಾಡ್ತೇ.
ಮೇಲೆ ಹೆಜ್ಜೆಯನ್ನಿಟ್ಟು ಗೆಜ್ಜೆ ಕಾಲಿನ ಎಣ್ಣೆ ಹಾಕಿದ್ರಾ?
ನೋ ನೋ
ಹ್ಞೂ,
ನೋ. ವಿಜಿ ಮಾತು ಕೇಳ್ತಾ ಲಡ್ಡು?
ಇರು, ಸ್ವಲ್ಪ ಬೇಯಬೇಕು. ಏನು ಆ ಥರ
ವಿಜಿ ಮಾತು ಕೇಳ್ತೀಯಾ?
ನಿಮ್ಗೆ ಪೇಪರ್ ತರ ದೋಸೆ ಬೇಕು ತಾನೇ?
ಅವನೇ ಹೇಳ್ಕೊಟ್ಟೆ ಹಾಳು ಮಾಡ್ತಾನೆ, ಹೊಡೆದಾಕ್ಬಿಡ್ತೀನಿ ಅವನ್ನ.
ಹಂಗಂತ ಅರ್ಧಂಬರ್ಧ ಬೆಂದಿರೋ ದೋಸೆ ಬೇಡ. ಹಾಯ್ ಏನು, ಹಾಯ್ ಹಾಯ್ ಹೇಳಿ. ಯಾಕೆ ಇವತ್ತು ನೀನು ಸ್ಟಾರ್ಟ್ ಮಾಡ್ದೆ ವಿಡಿಯೋ? ಹೇಳಿ ನಿನಗೆ, ಹೇಳಿ. ಅಗಸ ಹೇಳಮ್ಮ. ಅಮ್ಮ ಅಮ್ಮ gift ತೋರ್ಸ್ಬಾ, ಅಮ್ಮ gift ತೋರ್ಸ್ಬಾ ಇಲ್ಲಿ. ಅಮ್ಮದು gift ತೋರ್ಸ್ಬಾ ಬಾ ಇಲ್ಲಿ. ಹೇಳಮ್ಮಗೆ, ಅಮ್ಮ ವುಮೆನ್ಸ್ ಡೇಗೆ gift ತೊಗೊಂಡಿದ್ದೆ ಅಂತ ಹೇಳಮ್ಮಗೆ. ವುಮೆನ್ಸ್ ಡೇಗೆ ಬಂದಿಲ್ಲ, ಲೇಟಾಗೋಯ್ತಲ್ಲ? ಹಾಂ, ಲೇಟಾಗೋಯ್ತಾನೆ? ಆಗೋಯ್ತಾ? ಹಾಂ, ಅಮ್ಮ gift ಕೊಡೋಣ, ಅಮ್ಮ gift ಕೊಡೋಣ ಬಾ. ಅಮ್ಮಗೆ surprise ಮಾಡೋಣ ಹೋಗ್ಬಿಟ್ಟು. ಹಾಂ, ಆ್ಯಕ್ಚುಲಿ gift ಲಕ್ಷ್ಮಿಗೆ ಗೊತ್ತಿಲ್ಲ ತೊಗೊಂಡಿರೋದು. ನೋಡೋಣ ಅದು ಹಿಂಗೆ ರಿಯಾಕ್ಟ್ ಮಾಡ್ತಾಳೆ ಅಂತ. ಅಲ್ಲಮ್ಮ? ಓಕೆ, ತಗೋ gift ತಗೊಂಬ ಅಮ್ಮ, gift ತಗೊಂಬ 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 ತಗೊಂಬ. ಕಮಾನ್ ಕಮಾನ್ ಅಗಸ್ತ್ಯ, ಕಮಾನ್. ಅಮ್ಮ ಕೊಡ್ಬಾ, ಅಮ್ಮ ಕೊಡ್ಬಾ, ಅಮ್ಮ ಕೊಡ್ಬಾ. ಅಗಸ್ತ್ಯ ಬಾ, ಅಗಸ್ತ್ಯ ಬಾ ಇಲ್ಲ, ಅಮ್ಮ ಕೊಡ್ಬಾ, ಅಮ್ಮ ಕೊಡ್ಬಾ. ಬಾ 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 ಬಾ. ಅಮ್ಮ ಅಮ್ಮ ಓ ಕೊಡು ಅಮ್ಮಗೆ, ಅಮ್ಮ ಕೊಡು, ಕೊಡು ಅಮ್ಮ ಕೊಡು, ಅಮ್ಮ ಕೊಡು, ಅಮ್ಮ ಕೊಡು, ಅಮ್ಮ ಕೊಡು,
ಏನು ಅದು ಲಡ್ಡು?
ಅಮ್ಮ ಕೊಡು, ಅಮ್ಮ ಅದು ಅಮ್ಮಗೆ.
Thank you my boy.
ಇಲ್ಲಿ
ಏನ್ರಿ ಇದು?
ತೆಗೆದು ನೋಡು, ತೆಗೆದು ನೋಡು.
ಏನ್ ಹೇಳಿ?
ಲಡ್ಡು ಏನೋ ಕೊಟ್ಟಿದೀಯ ನಿಮ್ಮ ಅಮ್ಮಂಗೆ?
ನೀನು ಓದಿದ ಬುಕ್ ಕೊಡ್ತಾ ಇದ್ದೀನಿ. ಹಾಂ, ಬುಕ್ಕು ತಗಿ ಅಮ್ಮ.
ನಾನು ಹೋಗ್ಲಿ ಅಂತ ಏನ್ ಹೇಳ್ರಿ ಹೋಗ್ಲಿ.
ಓದಿ ಒಳ್ಳೆ ಬುದ್ಧಿ ಕಲೀಲಿ.
ಹಾಂ, ಓಯ್ ಒಳ್ಳೆ ಬದುಕಲ್ಲಿ. ಏಯ್ ಸುಮ್ಮನಾರ.
ಏಯ್ ಬಾರೋ ನೀನ್.
ಹೌದಾ?
ಸರಿ, ಏನಕ್ಕೆ surprise all of a sudden?
Because for you.
ನನ್ನಿಂದ ಏನಾದ್ರೂ ಆಗ್ಬೇಕಿತ್ತಾ?
ಹಾಂ ಅಮ್ಮ, ನೀನು ಜಗಳಾಡಿದ್ರೆ ಪರವಾಗಿಲ್ಲ ಸಾಕು ನನಗೆ.
ಏನಾದ್ರೂ ಪರ್ಮಿಷನ್ ಬೇಕಿತ್ತಾ?
ಇರಮ್ಮ, ಓಪನ್ ಮಾಡ್ತೀನಿ.
ಇರು ಇರು, ಹಾಂ ಸತ್ತಾಗಿ ಹೋಗ್ಲಿ. ಇನ್ನೊಂದು ಬಾಕ್ಸ್ ಅದು ನೋಡಮ್ಮ, ಏನೋ ಬಾಕ್ಸ್ ಬಂದಿದೆ.
You gave this box.
ಹಾಂ, ಖಾಲಿ ಡಬ್ಬ ನೋಡ್ಕೋ.
ಖಾಲಿ ಡಬ್ಬ ಅಷ್ಟೇ, ಆಮೇಲೆ ಖಾಲಿ ಡಬ್ಬ ಅಂತಾನೆ.
ಹಾಂ,
16 pro max open ಮಾಡ್ತಾವಳೆ.
ಅಯ್ಯೋ, ನಿನ್ ಚಡ್ಡಿ.
ಲಕ್ಷ್ಮಿ ಅನಿಮಲ್ಸ್ ಇದೆ ಮಗ್ನೆ, ಇರ್ಲಿ ಪರವಾಗಿಲ್ಲ.
ಲಕ್ಷಿ ಇರು,
ಅನಿಮಲ್ಸ್ ಇದೆ ಮಗ್ನೆ, ಅನಿಮಲ್ಸ್
ಲಕ್ಷಿ ವೇಟ್ ಮಾಡಮ್ಮ. ಲಕ್ಷಿತು ಇರು, ಅಚ್ಚುದು gift ಅಲ್ವಾ, ಅಚ್ಚು ಓಪನ್ ಮಾಡ್ಲಿ.
ಇರು ಇರು ಇರು, ವೆಯ್ಟ್ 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 ವೆಯ್ಟ್. ಹಾಂ,
ಇರ್ಲಿ ಪರವಾಗಿಲ್ಲ.
ಹ್ಞೂ,
ಯಪ್ಪ, ನನ್ ಕೈಯೆಲ್ಲ ಶೇಕ್ ಆಗ್ತಾ ಇದೆ. ಏನ್ರಿ ಇದು?
ತಗ್ಗಿ ಫಸ್ಟು.
ಅಷ್ಟು ದೊಡ್ಡ ಬಾಕ್ಸ್ ಬಂದ್ಬಿಟ್ಟೈತಲ್ಲ, ಏನದು?
ಇನ್ನೂ ದೊಡ್ಡ ಬಾಕ್ಸ್ ಬಂದಿತ್ತು, ಚಿಕ್ಕದು ಮಾಡಿಸಿದ್ದೀನಿ.
ಚಾಕು ತಗೊಂಬ. ಇದು ಇಲ್ಲಿ ಪ್ಲಾಸ್ಟಿಕ್
ಇದಕ್ಕಿಂತ ದೊಡ್ಡ ಬಾಕ್ಸ್ ಬಂದಿತ್ತಾ?
ಹಾಂ, ಬಾಕ್ಸ್ ಅಂದರೆ ಕವರ್, ಇದ್ರ ಜೊತೆ ಇನ್ನೊಂದು ಬಾಕ್ಸ್ ಬಂದಿದ್ದು ಹಂಗೆ.
ಓಕೆ.
ಲಚ್ಚು ಹೊಡೋಗು, ಲಕ್ಷಿತ್ತು ಚಾಕು ತಗೊಂಬೋಗು, ಕೈಚಿ ತಗೊಂಬೋಗು, ಆಗಲ್ಲ.
ಆ್ಯಕ್ಚುಲಿ ನನಗೊತ್ತು ಏನು gift ಅಂತ. ಹಾಂ, ನಾನು ತೆಗೆದು ನೋಡ್ಬಿಟ್ಟಿದ್ದೆ ಆಲ್ರೆಡಿ ಲಕ್ಷ್ಮಮ್ಮ.
ಹೌದಾ ಲಚ್ಚು?
ಹಾಂ, ಹಂಗಲ್ಲ, ಅದು ಕಿತ್ತಾಕ್ಬೇಕದು.
ಅದೇನು ಅಲ್ಲ, ಇದೇ ಇಲ್ಲೇ ಕಿತ್ತಾಕ್ಬೇಕು.
ಲಕ್ಷ್ಮಿ ಚಾಕು ತಗೊಂಬಮ್ಮ.
ನಿಮಿಷ.
ಚಾಕು ಸಿಂಬು, ಏನ್ ಸಿಂಬು ಇದು?
ನಾನು ನಮ್ಮ ಮಗನಲ್ಲಿ ಸಿಂಬಾ.
ಏನು ಬಮ್ಮ ಗಮ್ಮ
ಹಾಂ
ಅದೇನಂದು ಅವನಿಗೆ?
ಇದು ಒಂದು ನಿಮಿಷ.
ಎಕ್ಸೈಟ್ ಬರ್ತಾ ಇಲ್ವಲ್ಲ.
ಏ ಏ ಮಾಡಬಾರ್ದು.
ಯಾಕೆ
ಯಾಕಮ್ಮ?
ಏನು ಅದು ಈ ಚಿಕ್ಕ ಚೈ ಕತ್ರಿ ತಗೋಬ ಅಂದ್ರೆ?
ಬರ್ತಡೆ ಕೇಕ್ ಕಟ್ ಮಾಡೋದು ತೊಗೊಂಬಂದಿದ್ದಲ್ಲೋ? ಹಾಂ, ನೀನಾ? ಹಾಂ, ಹಂಗೆ ಹಂಗೆ.
ಹಾ ಹಂಗೆ.
ಹುಷಾರು, ಮಕ್ಳಿದಾರೆ.
ಹಾ ಹಂಗೆ.
ಹಾಂ ಹಾಂ, ಫಸ್ಟ್ ಕೊಟ್ಬಿಡು. ಚಾಕು ಕೊಡಿಲ್ಲ, ಚಾಕು ಕೊಡಿಲ್ಲ ಫಸ್ಟ್.
ಇಲ್ಲ, ಇದನ್ನೇ ಕಟ್ ಮಾಡ್ತಾ ಇದೀಯ ಅಂತ. ಏ ಕಡೆ ಬಾ.
ಏ
ಕೊಡಿ, ನಾನು ರೆಕಾರ್ಡ್ ಮಾಡ್ತೀನಿ.
ಹ್ಞೂ ಹ್ಞೂ ತೆಗಿ ತೆಗಿ ಫಸ್ಟು
ಯಾಕೆ ಇಷ್ಟೊಂಥರ ಬೆವ್ರು ಕಿತ್ಕೋತಾ ಇದ್ದೀನಿ?
ಯಪ್ಪ, ನೋಡಿ ನೋಡಿ ಎಲ್ರು ನೋಡಿ ನೋಡಿ ನೋಡಿ.
ಎಲ್ರು ನೋಡಿ, ಏನದು ಫಸ್ಟ್ ಅದನ್ನ ಹೇಳು.
ನಂದು ಏನೇ ಮಾಡ್ತಾವಳೆ?
ನಂದು ಒಳಗಡೆ ಇದ್ದಾಳೆ, ಕೆಲಸ ಮಾಡ್ತಾ ಇದ್ದಾಳೆ.
ತೆಗಿ ಹೋಗ್ಲಿ.
ಏನದು?
ಏನಿದು?
ಫೋನು, ಐಫೋನ್. ಐಫೋನ್ ಎಲ್ಲ ಯಾವ್ದಂತ ನೋಡೋಣ ಇರೇ. ಐಫೋನ್ ಅಂತ ಗೊತ್ತಾಯ್ತು. ಆಮೇಲೆ
ಬರ್ದಿಲ್ಲ ಕಣೆ.
16.
iPhone 16 Pro Max.
ಸರಿ ಸಾಕು, ತೆಗಿ. ಹುಷಾರು, ಬಿದೋಗುತ್ತೆ. ಅಯ್ಯ ನೀನಾ?
ಇರಿ.
ಏ ಅದೇ ಸೆಟಪ್ ಹಾಕಿಲ್ಲ, ಅದಕ್ಕೆ ಸೆಟಪ್ ಹಾಕಿಲ್ಲ, ಹಂಗೆ ತೆಗಿ.
ಅಮ್ಮ ಹುಷಾರು ತಾಯಿ.
ಸರಿ,
ಆಮೇಲೆ ತೋರ್ಸು ಇದ್ರಲ್ಲಿ ಹೆಂಗೆಂಗೋ ಮಾಡಿ ಬೀಳಿಸ್ಬಿಟ್ಟಿ.
ನಿಧಾನಕ್ಕೆ ಮಾಡಪ್ಪ.
ಹ್ಞೂ ಹ್ಞೂ ತೆಗಿ, ಹುಷಾರು ತೆಗಿ.
Arun ಅವರೇ,
ಫೋನ್ ಇಲ್ವಾ ಇದ್ರೊಳಗೆ?
Arun ಅವರೇ, ನಾನು ನಿಜವಾಗ್ಲೂ ಕಣ್ಣಲ್ಲೇ ನೀರ್ ಬಂದು ನಿಮಗೆ ಹಾಕೊಳ್ಳೋಣ ಅಂತ ಎದ್ದೊಳ್ತಾ ಇದೀನಿ.
ಫೋನ್ ಇಲ್ಲ ಅಲ್ಲಿ.
ಏನ್ ಫೋನ್ ತಗೊಂಡು ಹೋಗು, ಕೊಡ್ಲಿ ಫೋನಾ?
ಖಾಲಿ ಡಬ್ಬ gift.
ಹ್ಞೂ ಬಂದ್ಬಿಡು.
ಓಕೆ, ಇವಾಗ ಸೆಕೆಂಡ್ ಟಾಸ್ಕ್ ಏನಂದ್ರೆ, gift ಇದೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಮುಚ್ಚಿಕ್ಕಿದ್ದೀನಿ ಮನೇಲೆಲ್ಲ.
ಓ, ನೀನ್ ಇವಾಗ ಕಂಡಿಡಿಬೇಕು.
ಹುಡುಕೋ ಹುಡುಕೋಗು
ನೀ plan ಮಾಡಿದ್ರಿ ನೀವು?
Treasure hunt, treasure hunt, treasure hunt.
ಹುಡುಕೋಗು.
ನಾನು ನಿಜವಾಗ್ಲೂ ಇದ್ರ ಬಗ್ಗೆ ಗೊತ್ತಿಲ್ಲ.
ಆಕ್ಚುಲಿ ರಾತ್ರಿ ಎದ್ದು ಎಲ್ಲೊಂದ್ ಕಡೆ ಮುಚ್ಚಿಕ್ಕಿದೆ ನಮ್ಮ ಮನೇಲಿ.
ಟ್ರೆಷರ್
ಓ Arun ರಾತ್ರಿ ಎಲ್ಲ ಎದ್ಬಿಟ್ಟು ಹಿಂಗೆಲ್ಲ ಮಾಡಿದ್ದಾರೆ ಕಣೆ.
ಸೊ
ಇವಾಗ ರೂಮಲ್ಲಿ ಮಾಡಿರ್ತಾರೆ ಪಕ್ಕ.
ನೀನು ಹುಡುಕು, ಸಿಗ್ಲಿ ಅಷ್ಟೇ, ಸಿಂಪಲ್ ಆಸ್ that. ಸಿಕ್ಕಿದ್ಮೇಲೆ gift open.
ಯಪ್ಪ,
ಹೌದಾ?
ಕಮಾನ್ Lachu, treasure hunt.
ಅದು 16 Pro Max ಏನಾ?
But treasure ಹಂಟ್ಗೆ ಹಿಂಟ್ ಇರ್ಬೇಕಲ್ಲ.
ಇಂಟ್ ಹೆಂಗ್ ಹೇಳೋದು?
ಗಾದೆ ತರ ಹೇಳ್ಬೇಕು.
ರಿಡಲ್ ರಿಡಲ್.
ರಿಡಲ್.
ಸಿಂಪಲ್. ಲಕ್ಷ್ಮಿ ಅಂದ್ರೆ ಅದನ್ನ ನೋಡಿದ್ರೆ ಸಾಕು ರೇಗ್ತಾಳೆ. ಸಿಂಪಲ್ ಆಸ್ ನಮ್ಮ ರೂಮ್ ಅನ್ಕೊಂತಾಣ, ನಮ್ಮ ರೂಮಲ್ಲಿ ಅದನ್ನ ನೋಡಿದ್ರೆ ರೇಗ್ತಾಳೆ. ಅದೊಂದು ಜಾಗ ನೋಡಿದ್ರೆ, ಅದೊಂದು ಜಾಗ ನೋಡಿದ್ರೆ ಬೈತಾನೆ ನಾನು ಯಾವಾಗ ಹಂಗೆ.
ಓಕೆ, ಅದ್ ನೋಡಿದ್ರೆ ನೀನ್ ಬೈತಿಯಂತೆ.
ನಿಮ್ಮನ್ ಬೈತೀನ?
ಹಾ
ಆಮೇಲೆ ಹೆಂಗೆ ಸೇಫ್ ಆಗಿ ಇಟ್ಟಿದ್ದೀರಲ್ವಾ, ಹೆಂಗೆಂಗೋ ತೆಗಿಯಕ್ ಹೋಗ್ಬಿಟ್ಟು.
ಇಲ್ಲ ಇಲ್ಲ, ಸೇಫ್ ಆಗಿದೆ.
ಓಕೆ then, wait wait wait, ಹೋಗೋಣ ಹೋಗೋಣ ಲಚ್ಚು.
ನನ್ ಬೇಸಿಕಲಿ ಈ ಪಾರ್ಟೇ ನಮ್ಮ ಮನೆಗೆ ಇಷ್ಟ ಆಗಲ್ಲ.
ಅದೇ ಅದ್ರ ನನ್ನ ಬೈಯಲ್ಲ ನೀನು, ಅರ್ಥ ಆಯ್ತಾ? ನೀನ್ ನೋಡ್ರೆ ಬೈತೆ ನನ್ನ, ಏನ್ ನೋಡ್ರೆ ಬೈತೆ, ಗ್ಯಾಪ್ಸ್ಕೊಂಡು ಹುಡ್ಕೋ.
ಈಗ ನೋಡೋಣ, ನಮ್ಮ ಅಕ್ಕ ತಂಗಿಗೆ ಬೈದೇ ಬೈದಿದ್ವಿ.
ಅಕ್ಕ ನನ್ನ ಬೈದ ಹೇಳಿದ್ ನಾನು.
ನೀನು ಒಂದು ಪಾರ್ಟ್ ಕಡೆ ಈ ಮನೆಯಲ್ಲಿ, ಆ ಪಾರ್ಟ್ನ ನೋಡಿದ್ರೆ ನೀನು ಅರುಣ್ಗೆ ಬೈತಿಯಂತೆ.
ಹಾ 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 ನಿನ್ನಿಷ್ಟ ನೋಡಿ ಏನ್ ಮಾಡ್ತೀಯ, ಹುಡುಕು
ಬಟ್ಟೆ, ನಿಮ್ ಬಟ್ಟೆ, ನಿಮ್ ಬಟ್ಟೆ. ಏ ಹೇಳ್ರಿ ಫಸ್ಟ್ ನಂಗೆ ಕರೆಕ್ಟ್ ಆಗಿ ಎಲ್ಲಿದೆ.
ಹುಡುಕ್ ನೋಡು, ಹುಡುಕಿದ್ರೆ ತಾನೇ ಮಜಾ.
ಮೋಸ್ಟ್ಲಿ ಅಲ್ಲೇ ಇರ್ಬೇಕು, ಅಲ್ಲೇ ಇರ್ಬೇಕು.
ಸುಮ್ಮನೆ ಆಮೇಲೆ
ಬೈ ಚಾನ್ಸ್ ಬಟ್ಟೆನೇ ಹುಡುಕ್ತಾ ಇದೆಯಾ ಅಂದ್ರೂ ಒಂದೊಂದು ಬಟ್ಟೆ ನೀಟಾಗಿ ತೆಗಿ.
ಹಾ, ನೀಟಾಗಿ ತೆಗಿ ಆಮೇಲೆ.
ರೀ ಫಸ್ಟ್ ಹೇಳ್ರಿ, ಇಲ್ಲಿ ಇದೆಯಾ ಇಲ್ವಾ?
ನಾನೇ ಕೇಳಲಿ? ಅಯ್ಯೋ ನಿನ್ನ ಹುಡುಕು.
ಏ Treasure hunt ಕಡೆ, ನೀನ್ ಟ್ರೆಷರ್ನ ನೀನು ಹಂಟ್ ಮಾಡು.
ಆಯ್ತಮ್ಮ.
ಯಾವ ಅದ್ರಲ್ಲಿ ಎಲ್ಲಿರಕ್ ಸಾಧ್ಯ? ಅದ್ ಅವತ್ತಿನ ಅಲ್ಲೇ ಬಿದ್ದೈತದು.
ಅದ್ರೊಳಗೆಲ್ಲಾದ್ರೂ ಇದೆಯಾ ಅಂತ. ಎಲ್ಲೈತಮ್ಮ ಇದು? ಇದು ನಿಮ್ಮ ಅಪ್ಪನ ಬಟ್ಟೆ ಕಣೋ, ನಾನು ಅದಕ್ಕೆ ಬೈಯಲ್ಲ, ಈ ಬಟ್ಟೆಗೆ ಬೈತೀನಿ ನಾನು. ಇಲ್ಲ, ನಿನ್ ಬಟ್ಟೆಗೆ ತಾನೇ ಬೈಯೋದು, ನಮ್ ಜಗಳ ಆಗೋದು ಮತ್ತೆ ಇಲ್ಲೇ ಇದೆ ಅಂತ ಇರ್ತ.
ಹೌದು ಸರಿ, ಬಟ್ಟೆಗೆ ಭಯ ಯಾಪಿನ. ಹಾ, ನೀನ್ ಹುಡುಕು, ನಮ್ ಬಟ್ಟೆ ಬೈತೆ ಅಂತ ಅಂದೆ, ನಮ್ಮ ಎಲ್ಲಿ ಅಂತ ಹೇಳದ್ನ ಅಷ್ಟೇ.
ಹುಡುಕ್ಲಚ್ಚು, ಅಲ್ಲೇ ಐತೆ, ಅಲ್ಲೇ ಐತೆ, ಅಲ್ಲೇ ಐತಿ, ಎಲ್ಲೂ ಇಲ್ಲ, ಹುಡುಕು. ತಿನ್ನು ಲಕ್ಷಿತು.
ಫ್ರೆಂಡ್ಸ್, ಏನ್ ಫ್ರೆಂಡ್ಸ್, ನನ್ ಗಂಡನೇ ಒಂದು ಕಾಂಟೆಂಟ್ ಕ್ರಿಯೇಟರ್ ಆಗ್ತಾವ್ರೆ.
ಏನಪ್ಪ ಇಷ್ಟಕ್ಕಿಂತ ಕಾಂಟೆಂಟ್ ಕ್ರಿಯೇಟರ್ ಬೇಕೇನೆ ಲಚ್ಚು ನಿಂಗೆ?
ಅಮ್ಮ ಇಲ್ಲಿ ನೋಡಮ್ಮ, ಅಮ್ಮ ಅಲ್ಲಿ
ಇಲ್ಲ, ಒಂದ್ ನಿಮಿಷ ಇರು, ಬಟ್ಟೆ
ಬಟ್ ಐಫೋನ್
ನೋಡಮ್ಮ.
ಲಚ್ಚು, ಕೈ ಎರಡು ಹಾಕಿ ಹುಡುಕ್ತಲ್ಲ, ಬರೀ ನಿಂಗೆ
16 pro max.
ಹಾ
ಅಂತಾಳು ಒಂದು ಕೈಲಿ.
ಒಮ್ಮೆ ನಾನು ನಿಜವಾಗ್ಲೂ ನನ್ನ ಕೈ ಕಾಲು ನೋಡಮ್ಮ ಹೆಂಗ್ ಇದಾಗ್ತೈತೆ.
ಹುಷಾರು. ಏ ಹಿಂದೆ ಬರೋ ಒಂದು ನಿಮಿಷ ಸಿಂಬಾ, ನೋಡೋಣ ನಿಮ್ಮ ಅಚ್ಚು ಅಮ್ಮ ಹೆಂಗ್ ಹುಡುಕ್ತಾಳೆ ಅಂತ. ಅಚ್ಚು ಅಮ್ಮ ಹೆಂಗ್ ಹುಡುಕ್ತಾಳೆ ನೋಡೋಣ. ಏ ಲಡ್ಡು ಎಲ್ಲಿದೆ
ಅದು ಎಲ್ಲಮ್ಮ? ಏನು ಅಮ್ಮ gift ಎಲ್ಲಿ?
ಅಮ್ಮ? gift ಎಲ್ಲಿ?
ಅಮ್ಮ gift ಎಲ್ಲಿ?
ಎಲ್ಲಿ?
ಅಮ್ಮ gift ಎಲ್ಲಿ ಹೇಳು?
ಅಲ್ಲಿದೆಯಂತೆ.
ಲಕ್ಷಿತು.
ಏಯ್ ಹುಡುಕ ಕರೆಕ್ಟಾಗಿ ಎಷ್ಟೊತ್ತು ಹುಡುಕ್ತೀಯ? ಅಯ್ಯೋ ದೇವ್ರೆ.
ಏ ಬಟ್ಟೆನ ಒಂದೊಂದಾಗಿ ಹೊರಗಡೆ ತೆಗಿಯೇ.
ಎಲ್ಲ ಮಡಚಿರೋದೆಲ್ಲ ಹೋಗುತ್ತೆ ಕಣೆ.
ಅಯ್ಯೋ,
ನಂಗೆ ಯಾಕೋ ಆಕ್ಚುಲಿ ನಾನು ಹೆಡ್ ಬೋರ್ಡ್ ಇದೆಯಲ್ಲ ನಮ್ದು ಸೋ ಕಾಲ್ಡ್ ಬೆಡ್, ಅದ್ ನೋಡ್ರು ನಾನು ರೇಗ್ತೀನಿ.
ಬಟ್ ಅದಕ್ಕೆ ನೀನು ಅರುಣ್ಗೆ ಯಾಕೆ ರೇಗ್ತೀಯ?
ಅಲ್ಲ, ನನಗೆ ಬೈದ್ಯಾ ಕ್ವಶನ್ ಅಷ್ಟೇ.
ಅದು ನಾನು ತಾನೇ ಇಟ್ಟಿರೋದು. Treasure hunt ಮಾಡ್ತಾ ಇದ್ದಲ್ಲೇ ಅವಳು. ಅಯ್ಯೋ ಇರೋ ಸಿಂಬಾ,
ತಗೊಂಡು ಎರಡು ತುತ್ತು ನಂತರ ಹೊಸ್ಕೊಂಡ್ಬಿಡ್ತೀನಿ.
ನನಗಲ್ಲಿ ಕೆಲ್ಸಗಳು ಬಿದ್ದಿದಾವೆ, ನೀನ್ ನಿನ್ಗೆ ಯಾರು ಹೇಳಿದ್ ಹೋಗ್ ಸುಮ್ನೆ.
ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಹತ್ರ ಇಷ್ಟೊಂದೆಲ್ಲ ಬಟ್ಟೆ ಇದ್ದಾವೆ, ಆರು ಅವ್ರ ಹತ್ರ ಬಟ್ಟೆ ಇಲ್ಲ ಹಾಕೊಳ್ಳೋಕೆ. ಅರುಣವರ ಇಲ್ಲ, ನೀನು ಸುಮ್ಮನೆ ನನ್ನ ಟೈಮ್ ವೇಸ್ಟ್ ಮಾಡಿಸ್ತಾ ಇದ್ರೆ. ಇಲ್ಲ ಕಣಮ್ಮಿ.
ಶುಭ ದೇವ್ರೆ.
ಅಲ್ಲೇ ಇರೋದು, ಇನ್ನೆಲ್ಲೂ ಇಲ್ಲ, ಅಲ್ಲೇ ಇರೋದು. ನೀನು ಹುಡುಕ್ತಾ ಇಲ್ಲ ಅಷ್ಟೇ,
ಅಲ್ಲಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ Arun ಹೇಳ್ಬಿಟ್ಟಿರೋರು.
ಹಾ,
ಅಲ್ಲೇ ಇದೆ ಅದು. ನಮಗ್ ಗೊತ್ತಾಗ್ತಾ ಇದೆ, ನಿನಗೆ ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಾ ಇಲ್ಲ.
ನೀನ್ ಹುಡ್ಕೋ ಅಷ್ಟೊತ್ತಿಗೆ ಯಾರಾದ್ರೂ gift ಕೊಟ್ರೆ ಇದ್ರ ಬಟ್ಟೆ ಈ ತರ ಮಾಡಿ ನೋಡ್ತಾರಾ? ಮೆಲ್ಲ ಮೆಲ್ಲಗೆ ಇಡ್ತಾರ ಬಟ್ಟೆಗಳನ್ನ?
ಏನೇ ನೀನು
ಒಟ್ಲಿ ಈ ಕಡೆನೇ ಇದೆಯಾ?
ಸಿಗ್ತಾರ ನಿನ್ ಕೈಯಲ್ಲಿ? ಅಲ್ಲೇ ಇದೆ.
ಎಲ್ರಿ ಇದೆ?
ಅಯ್ಯೋ ಏ ಲಕ್ಷಿ, ನೀನು ಹುಡ್ಕೋ.
ಪ್ರಾಬ್ಲಮ್.
ಲಕ್ಷಿ, ನೀನು ಹುಡ್ಕೋ ಇಲ್ಲಿ. ಲಕ್ಷಿ, go there bro, go there, go the back.
ನೀನು ಬಲಗೈಲಿ ಹುಡುಕಿದ್ರೆ ಕರೆಕ್ಟಾಗಿ ಸಿಗ್ತದೆ. ನೀನು ಎಡಗೈಲಿ ಅದಕ್ಕೆ ನಿಂಗೆ ಟಚ್ಚು ಮಾಡ್ತಾ ಇಲ್ಲ ನೀನು ಆ ಬಟ್ಟೆಗಳು.
ರೈಟ್ ಹ್ಯಾಂಡ್ ಹಾಕೊಂಡ್, ರೈಟ್ ಹ್ಯಾಂಡ್, ರೈಟ್ ಹ್ಯಾಂಡ್. ಓ ಇನ್ನೊಂದು ಬಾಕ್ಸು, ಇನ್ನೊಂದು ಬಾಕ್ಸ್.
ಏನ್ರಿ ಇದು?
ಇವಾಗ ಇದು ಖಾಲಿ ಡಬ್ಬ ಲಕ್ಷ್ಮಿ.
ತೋರ್ಸು.
ನಾನ್ ಅಷ್ಟೇ ಆಮೇಲೆ ಏನಾದ್ರು ಖಾಲಿ ಡಬ್ಬ ಆದ್ರೆ.
ಏ ಓಪನ್ ಮಾಡು ಬೇಗ.
ಅಯ್ಯೋ ಈ ಮಕ್ಳು.
ಈ ಕಡೆ ಬಾ ಲಚ್ಚು, ಲಚ್ಚು ಈ ಕಡೆ ಬಾಯ್ನ ಎದ್ ಬಾಯ್ ಕಡೆಗೆ.
ಹಾ? ಇದೆಲ್ಲ ಆಮೇಲೆ ಜೋಡಿಸ್ತೀನಿ ನಂದು.
ತೋರ್ಸು.
<laughs>
ಅದು ಖಾಲಿ ಡಬ್ಬ ಆಯ್ತು.
ನಿಮ್ಮ ಅಮ್ಮಂಗೆ ಸುಮ್ಮನೆ ಕೊಡ್ತೀನಿ.
ಹಾ, ಸರಿ ಸರಿ. ಹಾ.
ಸುಮ್ಮನೆ ನಡ್ರಿ ಆಚೆಗೆ.
ಅಯ್ಯೋ, ಹಂಗೆ ಬಿಟ್ಬಿಡು.
ನಡಿ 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 ಸರಿ, ಬಾಮ ಬಾಮ ಬಾಮ.
ಬನ್ನಿ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ಅನ್ಬಾಕ್ಸ್ ಮಾಡೋಣ.
ಓ, ನಿನ್ಗೂ ಒಂದು gift ಸಿಕ್ತಾ?
ಅದು ತಗೊಂಡ್ ಬಾರು.
ರಾಮರಾಜ್, ಹೊಲ್ಸ್ಕೊ ನೀನು.
ಹೊಲ್ಸ್ಕೊತೀಯ ಮಗ್ನೆ?
ಸರಿ, ಯಾವ ಕಲರ್ ಹೋಗ್ಲಿ?
ನೀನೇ ಓಪನ್ ಮಾಡಿ ನೋಡು.
ನೀನು ಓಪನ್ ಮಾಡಿ ನೋಡು ಸ್ವಾಮಿ.
ಇನ್ನೇನು ಓಪನ್ ಮಾಡಿ.
ನಿನ್ ಫೇವ್ರೆಟ್ ಏನು?
ಅಯ್ಯೋ, ನೀನೇ ನನ್ನ ಫೇವ್ರೆಟ್.
ಓಪನ್ ಮಾಡಿ ಬೇಗ.
ಮಾಡ್ತಾ ಇದ್ದೀನಿ.
ಸಿಂಹ, ನೀನು ಮಾಡ್ಸಿಮ್ಮ ಮಾಡ್ಸಿಮ್ಮ, ನೀನು ಓಪನ್ ಮಾಡು.
ನೀನು ಓಪನ್ ಮಾಡು, ಆಯ್ತು ಸಾಕು.
ಸಿಂಬ gift ಅದು.
ರಾಮರಾಜ್, ರಾಮರಾಜ್ ಪಂಚೆ ಮತ್ತು ಶರ್ಟ್ಗಳು.
ಆಕ್ಚುಲಿ ರ್ಯಾಪ್ ಇದು ಮಾಡೋಕ್ಕೂ ಬೇಜಾರಾಗ್ತೈತೆ.
ಹುಷಾರು ಕಣೇ.
ಜಂಬಾ.
ಇದೇನು ಐಪ್ಯಾಡು?
ಏ, ನಾಟಕ ಆಡ್ಬೇಡ, ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಆಮೇಲೆ.
ಏ ಇಲ್ಲ ಇಲ್ಲ ಇಲ್ಲ, ಐಪ್ಯಾಡ್ ಅಲ್ಲ ಅದು.
ಐಪ್ಯಾಡ್ ಬಾಕ್ಸೇ ಕಣೇ.
ಏ ಬಾಕ್ಸ್ ಅದು, ಅದು ಹಳೆ ಬಾಕ್ಸು.
ಏ, ಇವಳಿಗೇನು ಗೊತ್ತಾ ನಂದುಗೆ?
ತಗಿ ತಗಿ, ಖಾಲಿ ಬಾಕ್ಸ್ ನೋಡೋಣ.
ಇಲ್ಲ, ನೋಡಿದ್ರೆ ಗೊತ್ತಾಗಲ್ವಾ? ಏಯ್ ತಗ್ಗಿಯೇ.
ಹುಷಾರು ಹುಷಾರು
ಅಲ್ಲ, ಇದ್ರೊಳಗೆ
ಅಯ್ಯೋ.
ಹುಷಾರು ಹುಷಾರು, ಬಿ ಕೇರ್ಫುಲ್.
ಇರಮ್ಮ ಇರಮ್ಮ, ಹಚ್ಚುದು
ಏ ಹುಷಾರು ಹುಷಾರು ಹುಷಾರು, ಹಿಡ್ಕೊ. ಏ ಲಕ್ಷಿತ್, ಲಕ್ಷಿತ್ ಇರು, ಲಕ್ಷಿತ್ ಇರು, ಲಕ್ಷಿತ್
ಇರು ಇರು.
ಇರಮ್ಮ ಇರಮ್ಮ ಇರಮ್ಮ, ಅಚ್ಚು ಓಪನ್ ಮಾಡಿ.
ಇರು, ಇರು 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 ಇರು, ಲಕ್ಷಿತ್ ಇರು.
ವೇಟ್,
ಏನ್ರಿ ಇದು?
ಬೇಡ, ಕೊಟ್ಬಿಡು ವಾಪಸ್.
iPhone 16 Pro Max.
Friends, ನನ್ನ ಐಫೋನ್ 16 pro max.
ಸುಮ್ಮನೆ ಲಕ್ಷಿ,
ಐಫೋನ್ 12 ಇಂದ ಐಫೋನ್ 16 pro max ಒಂದೇ ಸತಿ ಜಂಪ್ ಹೊಡೆದಲ್ಲೇ.
ಲಕ್ಷಿತ್ ಇರು. ನ್ಯೂ ಅಲ್ವಾ ಫೋನು?
ಹೆಂಗಿದೆ ಫೋನು?
ಇರಮ್ಮ ಪ್ಲೀಸ್. ಅಂತ ಬೆಸ್ಟ್ ನೀನು
ಚೆನ್ನಾಗಿದೆ.
ಇದೇನ್ರಿ ಟ್ವಿಸ್ಟು? ಅಮ್ಮ ಫೋನ್ ಥರ ಅಲ್ಲಮ್ಮ, ನಮ್ದು ಇನ್ನು ಬೇರೆ ಕಲರು, ಅಮ್ಮಂದು pink colour.
Lachu, do the honour.
ಏನು ಕಿರ್ಚಬಾರ್ದು, ಸೈಲೆಂಟ್ ಆಗಿರ್ಬೇಕು, ನಿಂತ್ಕೊಂಡ್ಬಿಡ್ಬೇಕು.
ನೀವು ಓಪನ್ ಮಾಡ್ತೀರಾ?
ಹುಷಾರು.
ಯಾರನ್ನ ಓಪನ್ ಮಾಡ್ತೀರಾ? ಮಮ್ಮಿ ಓಪನ್
ಓಪನ್ ಮಾಡು
ನೀನೇ
ಮಾಡ್ತೀರಾ?
ಬೇಗ.
ನೀನೇ.
ಮಾಡವ, ನಿನ್ ಫೋನ್ ಅಲ್ವಾ?
ಕ್ಲಾಪ್ ಮಾಡಮ್ಮ, ಕ್ಲಾಪ್ ಮಾಡಮ್ಮ, ಕ್ಲಾಪ್ ಮಾಡಮ್ಮ, ಆಗಸ್ಟ್ ಕ್ಲಾಪ್ ಮಾಡು.
Clap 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 clap.
ಮಾಡು ಮಾಡು, ಕ್ಲಾಪ್ ಮಾಡು.
ಹ್ಮ್.
ವಾ, ಹುಷಾರೇ, ಟೈಟ್ ಇಟ್ಕೊಳ್ಳೆ, ಟೈಟ್ ಇಟ್ಕೊಳ್ಳೆ, ಟೈಟ್ ಇಟ್ಕೊಳ್ಳೆ.
Wow, this is so nice. ಏ ಪಾಪ, ಇವನ್ surprise ನೋಡಿ. ರಾಮರಾಜ್ ಪಂಚೆ ಮತ್ತು ಶರ್ಟ್ಗಳು.
ನಮ್ಮ ಸಿಂಬಾ.
ವಾವ್.
ನೀನು ಹೊಲ್ಸ್ಕೊ ಮಗ್ನೆ.
Thank you so much Arun ಅವರೇ.
ಓಕೆ, thank you. ಒಳ್ಳೆ ಬುದ್ಧಿ ಲೈಫಲ್ಲಿ, ಒಳ್ಳೆ ಬುದ್ಧಿ ಲೈಫಲ್ಲಿ.
ನೀನ್ Arun ಅವ್ರಿಗೆ ಏನ್ ಕೊಟ್ಟೆ? ಏನ್ ಕೊಡ್ತೀಯಾ? Question mark.
ಏನ್ ಕೊಡ್ತೀಯ
ಬೆಳಗ್ಗೆ
ಮಮ್ಮಿ ಹೆಂಗಿದೆ?
ಸರ್? ಇದೇನ್ ಅಂದ್ರೆ ಇದು ಯಾವ ಒಕೇಶನ್ gift ಇದು? ನ್ಯೂ ಇಯರ್ ಅಲ್ಲ, ವ್ಯಾಲೆಂಟೈನ್ಸ್ ಡೇ ಅಲ್ಲ, ಆನಿವರ್ಸರಿ ಅಲ್ಲ, ಬರ್ತ್ಡೇ ಅಲ್ಲ, ಏನೂ ಅಲ್ಲ.
Women's day.
Women's day gift. ಓ
ನೋಡೆ ಅಕ್ಕ ಕೈಯಲ್ಲಿ ಇದ್ದಾಗಿದೆ.
ನಿಮ್ಮಮ್ಮ ವುಮೆನ್ ಆಗ್ಬಿಟ್ಲಲ್ಲೋ.
ನೋಡೆ ಅಕ್ಕ.
ವುಮೆನ್ಸ್ ಡೇ gift ಚೆನ್ನಾಗಿದೆ, ನೈಸ್.
ಕೊಡು, ನಾನು ನನ್ಗೆ ಇಟ್ಕೋತೀನಿ ಬೇಕಾದ್ರೆ.
ಬೇಡ ಬೇಡ, ಪರವಾಗಿಲ್ಲ, ಹಿಂಗೆ ಮಾಡ್ತೀನಿ.
ಕೊಡೆ, ನೀನಿಲ್ಲ ಕ್ಯಾಮ್ರಾದಲ್ಲಿ.
ಬೇಡ, ಚೆನ್ನಾಗಿದೆ ಕಣೆ, ಹಿಂಗೆ ನೋಡ್ತಾ ಇದ್ದೀನಲ್ಲ.
ಇದ್ರ ಮೇಲೆ ಯಾವತ್ತೂ ಇಟ್ಕೋಬಾರ್ದು, ಸೈಡಲ್ಲಿ.
ಹುಷಾರು ಹುಷಾರು.
ಏನು ಇಷ್ಟು ಜಾರ್ತೈತೆ?
ಹಂಗೆ ಐಫೋನ್ಸ್ ಜಾರುತ್ತೆ ತುಂಬ.
ಫಸ್ಟ್ ಇದಕ್ಕೆ ಏನಂತಾರೆ ಅದನ್ನ, ಇದೆಲ್ಲ ಬ್ಯಾಕ್ ಪ್ಯಾನೆಲ್ ಎಲ್ಲ ತಗೋ, ಚೆನ್ನಾಗಿರೋದು ಚೆನ್ನಾಗಿ ಹಾಕ್ಬಿಟ್ಟು ಚೆನ್ನಾಗಿ ಮಡಗು. ದಯವಿಟ್ಟು ಒಳಗಡೆ ಎತ್ತಿಟ್ಬಿಡ್ಬಿಡು, ಇಟ್ಬಿಡು.
ಓಪನ್ ಮಾಡ್ಲಾ? ಹುಷಾರಾಗಿ ಯೂಸ್ ಮಾಡು.
ಲಕ್ಷಿತ್ ಕೈಲಿ ಕೊಟ್ಬಿಡ. ಲಕ್ಷಿತ್ ಸುಮ್ಮನೆ ಇರು, ಸ್ವಲ್ಪ ಹೊಸ ಫೋನು, ತಾಳ್ಮೆಯಾಗಿ ಇರು, ಆಯ್ತಾ?
ಆಪಲ್ ಆಪಲ್ ಮಗ್ನೆ.
ಇದು ಆಪಲ್ ಫೋನ್.
ಹೌದು ಮಗ್ನೆ, ಆಪಲ್ ಫೋನು.
ಆಪಲ್ ಇದೆ
ಹಲೋ.
Name.
ಇರು ಇರು ಇರು, ಕೊಡು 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 ಬಿಡು.
ನಮಸ್ತೆ.
ನಮಸ್ತೆ.
ಇದು ಫಸ್ಟು ಸ್ಕ್ರೀನ್ ಗಾರ್ಡ್ ಹಾಕ್ಸಿದ್ಮೇಲೆ ಯೂಸ್ ಮಾಡು.
ಕೊಡ್ರಿ ಇದು.
ಏ ಸಿಮ್, ಏ ಸುಮ್ಮ ಅಪ್ಪ ರಾಜಾ, ಒಂದು ಒಂದು ವಾರ ಸುಮ್ಮನೆ ಬಿಡು, ಡಗ್ಗನ್ಸ್ತೈತೆ.
ಲೋ ಕಾಸ್ಟ್ಲಿ ಕಣೋ.
ಸರಿ, ಒಂದು ಹಾಕ್ಕೊಡಿ ಹೋಗ್ಲಿ.
ಹಾಂ ಸರಿ ಬಾ. ಹಾಂ ಹಾಂ ಸರಿ ಸರಿ.
Thank you so much.
ಇವಾಗ ಗೊತ್ತಾಯ್ತಾ? Yes Lakshi, is iPad.
IPhone ಮಗ್ನೆ.
ಸರಿ ಸುಮ್ಮನೆ.
Where is iPad? iPad ಅವಳ ಹತ್ರ ಇದೆಯಲ್ಲ ಆಲ್ರೆಡಿ.
ಇವಾಗ ಕರಿತಾ ಅಂಕಲ್ ಕರಿತಾವ್ರೆ, ಅಂಕಲ್ ಕರಿತಾವ್ರೆ.
ಹಾ, ಟವಲ್ ಟವಲ್.
ಹೆಂಗಿರು ಹೋಗ್ತಿಲ್ಲ, ಕವರ್ ಹಾಕ್ಸ್ಕೊಂಬ.
ಎಲ್ಲಿಗೆ?
ಯಾಕೆ ಲಚ್ಚು
ಎಲ್ಲ ಹೋಗ್ತಾ ಆಚೆ ಹೋಗ್ತಾ ಇದೆಯಲ್ಲ.
ಏ ಖುಷಿಯಾಗಿದ್ದೀನಿ, ಬಟ್ ಏನಪ್ಪಾ ಅಂದ್ರೆ ಬ್ಲ್ಯಾಂಕು, ಶಾಕು, surprise ಎಲ್ಲಾನು.
ಖುಷಿ ಖುಷಿಯಾಗಿರೇ? ಬ್ಲ್ಯಾಂಕ್ ಆಗ್ಬಿಟ್ಟಿದ್ಯಾ?
So thank you so much.
ಅಳ್ತಾ ಇದೆಯಾ Lachu?
ಹಾ, ಅಳ್ತಾ ಇಲ್ಲ, ಒಂಥರ ಮನ್ಸು ಭಾರ.
ಅಳ್ತಾ ಇದೆಯಾ? ಎಮೋಷನ್.
ಓ ಭಾರ.
ದುಡ್ಡು ಭಾರ, ಮನ್ಸು ಭಾರ.
Thank you so much.
ಹ್ಞೂ ಸರಿ, ಇದು ತೊಗೊಂಡೋಗಿ ಕವರ್ ಹಾಕ್ಸ್ಕೊಂಡು ಇದೆಲ್ಲ ಯೂಸ್ ಮಾಡಮ್ಮ. ಇಲ್ಲಿ ಕೇಳ್ತೀನಿ.
ಅದಕ್ಕೊಂದು ಕವರ್ ಆರ್ಡರ್ ಮಾಡ್ಬಿಡ್ಬೇಕಿತ್ತು ಆನ್ಲೈನಿಂದ.
ಏಯ್ ಇಲ್ಲ, ಇದೇನು ಸಿಗುತ್ತಲ್ಲ ಸ್ಟೋರಲ್ಲಿ.
ಇವತ್ತು ಮಾಡ್ತೀನಿ ಅಕ್ಕ. ನಿನ್ ಫೋನ್ ಕಲರ್ ಬೇರೆ ತಾನೆ?
ನನ್ ಪಿಂಕ್.
ಅದೇ ನಿನ್ ಪಿಂಕು, ನಮ್ದು
ಅವಳದು ಬೇಜು, ನಿಂದು ಬೇಜು.
ಇದು ಡೆಸರ್ಟ್ ಟೈಟಾನಿಯಂ ಅಂತ.
ಡೆಸರ್ಟ್ ಟೈಟಾನಿಯಂ.
ಏಯ್ ಸುಮ್ಮನಿರೋ, ಹೊಸ ಬಟ್ಟೆ ಕಣೋ ಇದು. ಲಚ್ಚಗ ಫುಲ್ ರಿಚ್ ಆಗ್ಬಿಟ್ಟವಳೆ, ಟಾಪ್ ಟು ಬಾಟಮು.
ಹಾ
ಇನ್ನ ನನಗೂ ನೆಕ್ಸ್ಟ್ ಕೊಡಿಸ್ತಾಳಂತೆ, ನೋಡೋಣ ಯಾವಾಗ ಕೊಡಿಸ್ತಾಳೆ ಅಂತ.
ಹಾ,
ವುಮೆನ್ಸ್ ಡೇ gift ಅಂತೆ ಲಚ್ಚು.
ನಿಮ್ ಭಾವ ಕೊಡಿಸ್ತಾರೆ ಬಿಡು.
ವುಮೆನ್ ಲಚ್ಚು ವುಮೆನ್ಸ್, ಲಚ್ಚುಗೆ ಇದು ವುಮೆನ್ಸ್ ಡೇ gift ಅಂತೆ. ಲಚ್ಚು ವುಮೆನ್ ಯಾವಾಗ ಆದ್ರೂ ಗೊತ್ತಿಲ್ಲ ನನಗೆ.
ಏ ನಿನ್ಗೆ ಹೆಂಗೆ ಅನ್ಸ್ತೈತೆ
ಖುಷಿ ಆಗ್ತಿದೆ, ಚೆನ್ನಾಗಿದೆ ತುಂಬಾ. ಪಾರ್ಸಿದ್ರೆ ನನ್ನ ಮಗನೇ
ಹೇಳು?
ಏನೋ ಹೆಂಗೆಂಗೋ ಕಾಣಿಸ್ತಾ ಇದ್ದೀನಿ ಕಣೆ.
ಏ ಪರವಾಗಿಲ್ಲ. ಹೆಂಗ್ ಅನ್ಸ್ತೈತೆ ಐಫೋನ್ 15 16 pro max?
ಅಯ್ಯೋ, ಅವೆಲ್ಲ ನಮ್ಗೇನು ಗೊತ್ತಿಲ್ಲ.
ಅಂದ್ರೆ ಇವಾಗ ಐಫೋನ್ ಟಾಪ್ ಅಲ್ಲಿ ಇರೋದು ಅದೇ, ಅದಕ್ಕಿಂತ ಮೇಲೆ ಇನ್ನೇನು ಬಂದಿಲ್ಲ.
ಹೌದಾ, ಚೆನ್ನಾಗಿದೆ.
ಚೆನ್ನಾಗೈತಾ?
ಜೋಪಾನಾಗಿ ಇಟ್ಕೊ, ಹುಷಾರಾಗಿ.
ಓಕೆ, ನೀನ್ ಹೇಳೆ.
ಲಕ್ಷಿತ್ ಇರೋ.
ಚೆನ್ನಾಗಿದೆ ತುಂಬಾನೇ ಫೋನು, ಸಖತ್ತಾಗಿದೆ.
ಹಾ
ಹುಷಾರಾಗಿ ಇಟ್ಕೋ, ಚೆನ್ನಾಗಿ ಅದರಲ್ಲಿ ಒಳ್ಳೊಳ್ಳೆ ಕಾಂಟೆಂಟ್ ಕ್ರಿಯೇಟ್ ಮಾಡ್ಬಿಟ್ಟು.
ಇವಾಗ ಡೈಲಿ ವ್ಲಾಗ್ ಸಾಕು. ಅಜ್ಜಿ
ಐಲಿ ಅದಕ್ಕೆ ಖರ್ಚು ಮಾಡಿರೋಂಥ ದುಡ್ಡನ್ನ ವಸೂಲಿ ಮಾಡು.
ಲಡ್ಡು ಈಗ ಮಾಡು. ಏ ಸಿಮು ನೀನ್ ಮಾಡು ರೀ.
ಏನಮ್ಮ?
Thank you so much my love of my life.
ಸರಿ, ಸರಿ ನಮ್ಮ ಆಯ್ತಾ?
ಫ್ರೆಂಡ್ಸ್, ಹೋದ್ ವ್ಲಾಗಲ್ಲಿ ನನ್ನ ಗಂಡನ ತುಂಬಾನೇ ಬೈಕೊಂಡಿದ್ದೆ.
ಡೇ
ಸರಿ ಆಯ್ತು,
ಹ್ಞೂ
ಹೇಳ್ರಿ ಹೆಂಗ ಅನ್ಸ್ತೈತೆ ಅಂತ.
ಹೆಂಗ ಸರ್ ಕೊಡ್ತೀಯ? ನಾನು ನನಗೆ ಗೊತ್ತು. ಇವಾಗ ನೀನು ವೀಡಿಯೋ ಕರೆಕ್ಟಾಗಿ ಮಾಡಿ ನನಗೆ ಅವಾಗ ಹೇಳ್ತೀನಿ ನಾನು ನಿನಗೆ. ವಿಡಿಯೋ ಮಾಡಮ್ಮ ಕರೆಕ್ಟಾಗಿ ಎಂದೆ, ಅದೇ ಕೊಡ್ಸಿರೋದು ನಿನ್ಗೆ ಹ್ಯಾಪಿನಾ?
ಆಮೇಲೆ thank you, thank you.
ಹಾಂ ಹ್ಞೂ ಸರಿ.
ಕೊಡು ಮಮ್ಮಿ, ನಾನು ಬರ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನಾವು ಇಲ್ಲಿ ಫೋನ್ ಕೇಸ್ ಅಂದ್ರೆ ಫೋನ್ಗೆ ಈ ಥರ ಕೇಸ್ ಕವರ್ ಅಂತೀವಲ್ಲ, ಅದನ್ನ ಹಾಕಕ್ ಬಂದಿದ್ದೀವಿ 16 Pro Maxಗೆ. ತೋರಿಸ್ರಿ ಫೋನು.
ಹ್ಞೂ
ಇವಾಗ ಸುಮ್ಮನೆ ಒಂದು ಲೈಕ್ ಡೆಮೋಗೆ ಅಂತ ಇದನ್ನ ಹಾಕಿರೋದಷ್ಟೇನೆ. ಸೊ ಇದು ಬಂದು ನನ್ನ ಫೋನ್ ಫ್ರೆಂಡ್ಸ್, ತೋರ್ಸದ್ನಲ್ಲ ನಿಮ್ಗೆ ಅವಾಗೇನೆ. ನಾನು ನಿಜವಾಗ್ಲೂ ಕೈನೇ ಒಂಥರ ಶೇಕ್ ಆಗ್ತಾ ಇದೆ ಈ ಫೋನ್ನ ಒಂಥರ. ನನಗೆ ಫೋನಲ್ಲಿ ಫ್ರೆಂಡ್ಸ್ ಅದು ಎಲ್ಲ ಹಿಂದೆ ಎಲ್ಲ ಬರ್ದಿರ್ತಾರಲ್ಲ ಸರ್,
ಏನಂತ ಬರ್ದಿರ್ತಾರೆ?
ಸರ್ ಬ್ಯಾಕ್ ಕೇಸಲ್ಲಿ ಹಿಂದೆ ಬರ್ದಿರ್ತಾರಲ್ಲ ಏನಾದ್ರು ಮೋಟಿವೇಶನ್ ಆ ಥರ ಸುಮ್ಮನೆ ಏನಾದ್ರು ಬರ್ದಿರ್ತಾರಲ್ಲ ಬ್ಯಾಕ್ ಕೇಸ್,
ಯಾವ ಥರ ಅದೆಲ್ಲ ಮ್ಯಾನ್ ಇದೆ, ಫ್ಲವರ್ಸ್ ಟೈಪ್ ಇದೆ ನಮ್ಮ ಹತ್ರ. ಲೈಕ್ ವರ್ಡಿಂಗ್ಸ್ ಟೈಪ್ ಇಲ್ಲ, ಫ್ಲವರ್ ಟೈಪ್ಸ್ ಇದೆ. ಬಟ್ ಇಷ್ಟು ಪ್ರೀಮಿಯಂ ಫೋನ್ಗೆ ಗ್ಲೇಸ್ ಹೋಗ್ಬಿಡುತ್ತೆ ಅದೆಲ್ಲ. MI ಗಿಮೈ ಫೋನ್ಸ್ ಈ ಫೋನ್ ಕ್ವಾಲಿಟಿ ಹಂಗಿದೆ.
ಆ ಥರದ್ ಬೇಕಿತ್ತು.
ಇಲ್ಲ, ಫಾರ್ ಟೈಮಿಂಗ್ ಇದು ತಗೋ ಪ್ರಸನ್ನ,
ಬೆಗ್ನಾಗ ಇದೆ ನಮ್ಮ ಹತ್ರ, ನಾನು ತೋರಿಸ್ತೀನಿ.
ತೋರಿಸಿ ನೋಡೋಣ ಅದು
ವರ್ಡಿಂಗ್ ಇದೆ
ಫಾರ್ ಟೈಮಿಂಗ್ ಇದು ತಗೋ. ಫೋನ್ it actually look like your own phone ಅಲ್ವಾ?
ಯಾವುದು ಟ್ರಾನ್ಸ್ಪರೆಂಟಾ?
ಹಾಂ, ಟ್ರಾನ್ಸ್ಪರೆಂಟ್.
ಇದೇನು ಹಾಕಿಲ್ಲ ಥರ ಫೀಲ್ ಆಗುತ್ತೆ ರೀ ಅದು ನೋಡಿ.
ಅದೇ ತಾನೇ ಬೇಕಾಗಿರೋದು.
यहाँ अंदर से लगा वो
ಹಾ
ಇವೆಂಚುಲಿ ನೀನು ಫೋನ್ ತೋರಿಸ್ಬೇಕು ಅಂದರೆ ಇದನ್ನು ಬೇಕಾಗಿರೋದು.
ಹಾ
ವರ್ಡಿಂಗ್ಸ್ ಅಲ್ಲಿ दिखा दे रहा ನಿಮಗೆ.
ನಂಗೆ ಇದಿಷ್ಟ ಆಯ್ತು. ಇಲ್ಲ, ಇದು ತಗೋ.
ಹಾಂ, ಈ ಥರ ಸಿಗುತ್ತೆ ವರ್ಡಿಂಗ್ಸ್.
ಎಲ್ಲಿ ಈ ಥರದ. ಸೊ ಇದು 15 Pro Max sir ನಂದು.
ಇನ್ನೊಂದು ಪ್ರಾಡಕ್ಟ್ ಇದೆ, ತೋರಿಸ್ತೀನಿ.
ಇಲ್ಲ, ಇದೇ ತಗೋ, ಚೆನ್ನಾಗಿದೆ.
ನಂಗೆ ಇಷ್ಟ ಆಗಿದೆ ಫ್ರೆಂಡ್ಸು.
ಹ್ಞೂ ಸರಿ,
ಐಫೋನ್ಗೆಲ್ಲ ಒಂದು
ಹಂಗಿಡ್ಬೇಡ. ಹ್ಞೂ
ಆಯ್ತು ಆಯ್ತು.
ಸೊ ಲೈಕ್ ಕ್ವಾಲಿಟಿ ವೈಸ್ ಮತ್ತೆ ಲಾಂಗ್ ಡ್ಯೂರೇಬಲ್ಗೆಲ್ಲ ಇದು ಸಜೆಸ್ಟ್ ಮಾಡಿದ್ದಾರೆ. ಮತ್ತೆ ಇದು ಈ ತರ ಇನ್ನೂ ಸುಮಾರು ಸಜೆಸ್ಟ್ ಮಾಡಿದ್ರು, ಬಟ್ ಔಟ್ ಆಫ್ that ನಾವು ಇದೆರಡನ್ನ ಚೂಸ್ ಮಾಡಿದೀವಿ. ಇನ್ನು ನಾನು ಹೇಳ್ದೆ ನನ್ಗೆ ಈ ತರ ಇದು ಹಿಂದಗಡೆ ಈ ತರ ಮಿಂಚು ಮತ್ತೆ ಬರೆಯೋದೆಲ್ಲ ಇರುತ್ತಲ್ಲ, ಆ ವರ್ಡಿಂಗ್ಸ್ ಎಲ್ಲ ಬೇಕಿತ್ತು. ಬಟ್ ಇವಾಗ 16 Pro Max ಹತ್ರ ಬಂದಿಲ್ಲ ಸರ್, ಅಥವಾ ಏನು ಎಂತದು
ಅದೆಲ್ಲ ಜಾತ್ರೆ ಅಂತ ತಗೊಂತಲ್ಲ ಯಾರು, ಸಿಂಪಲ್.
ಅದರ ಜಾತ್ರೆ ಅದೆಲ್ಲ ಮೋಟಿವೇಶನ್ ಕೊಡುತ್ತೆ ರೀ ಆ ಥರದ್ದು.
ಹ್ಞೂ ಅಯ್ಯೋ ದೇವ್ರೆ, ನೀನು ಖರ್ಚು ಮಾಡಿರೋ ದುಡ್ಡಿಗೆ ಮೋಟಿವೇಶನ್ ಆಟೋಮೆಟಿಕ್ಕಾಗಿ ಬರಬೇಕು, ಅರ್ಥ ಆಯ್ತಾ?
ಸೊ ಇದೆರಡರಲ್ಲಿ ಯಾವ್ದು ಮೋಸ್ಟ್ಲಿ ಇದನ್ನೇ ತಗೋತೀನಿ ಅನ್ಕೋತೀನಿ.
ಹ್ಞೂ
ನೋಡೋಣ, ಸ್ವಲ್ಪ ಟೈಮ್ ಇದನ್ನ ಯೂಸ್ ಮಾಡೋಣ, ಅದಾದ್ಮೇಲೆ ಬೇಕಾದ್ರೆ ಚೇಂಜ್ ಮಾಡೋಣ.
ಹ್ಞೂ ಹ್ಞೂ ಹಾಂ, ಅಂದರೆ colour which colour do you choose ಎಲ್ಲ ಮಾಡಬಾರ್ದು.
ಸರ್, ನೀವು ಇನ್ನೊಂದು ತೋರಿಸಿದ್ರಲ್ಲ, ಅದೇ ಇಲ್ಲೆಲ್ಲ ಗ್ರಿಪ್ ಇದೆ ಅಂತ.
ಹಾಂ, ಟ್ರಾನ್ಸ್ಪರೆಂಟ್ ಚುಮ್ ಚುಮ್ ಅದು
ಇಲ್ಲ ಇಲ್ಲ ಇಲ್ಲ.
ಒಂದು ಯಾವ್ದು ಅದೊಂದು ತೋತಾಗೆ ನೋಡಿ ಇದು.
ತೋರಿಸ್ತೀನಿ. Transparent.
Which one you like ರೀ?
ಸಿ, ಸಿಂಪಲ್, ಪೂರ್ತಿ ಫೋನ್ ಕಲರ್ ಗೊತ್ತಾಗಬೇಕು. ಅರೆ ಹೆಂಗ್ ಗೊತ್ತಾ, ಬೈ this. ಅದು ಬೇಡ, ಅದು ವಿತೌಟ್.
Yes sir.
ಇದು ಟ್ರಾನ್ಸ್ಪರೆಂಟ್.
ನಾನು ಇದು ತಗೋ, ಟ್ರಾನ್ಸ್ಪರೆಂಟ್ ತೊಗೊಂಡು ಇದು ತಗೋ, ತಗೋ ತಗೋ, ಚೆನ್ನಾಗಿದೆ.
ಇದು ಅಕ್ಕ ಫೋನ್ ತರ ಕಾಣಿಸ್ತಾ ಇಲ್ಲ.
ಹಾಂ, ಅದಕ್ಕೆ ಬೇಡ ಅದೇ.
ಅರುಣ್ಗೆ ಇದಿಷ್ಟ ಆಯ್ತು. ಇನ್ನೊಂದು ಸ್ವಲ್ಪ ಬೇರೆ ಲೇಟೆಸ್ಟ್ ಆಗಿ ನೋಡೋಕ್ಕೆ ಲುಕ್ ವೈಸ್ ಚೆನ್ನಾಗಿ ಕಾಣಿಸ್ಬೇಕು, ಕ್ವಾಲಿಟಿ ವೈಸ್ ಚೆನ್ನಾಗಿರ್ಬೇಕು, ಆ ಥರದ್ದು.
ಇದೆಲ್ಲ unique quality wise Spigen NY ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಇದೆ. ಅದು ಆಪಲ್ ಸ್ಟೋರ್ನಲ್ಲಿ ಸೇಲ್ ಆಗುತ್ತೆ, ಸಿಮಿಲರ್ ಕ್ವಾಲಿಟಿ ಇದೆ.
ಫ್ರೆಂಡ್ಸ್, ನನಗೆ ಆ್ಯಕ್ಚುಲಿ ಐಫೋನ್ 16 Pro Maxಗೆ ತುಂಬಾ ಕೇಸ್ ಕವರೆಲ್ಲ ತೋರಿಸಿದ್ರು. ಬಟ್ ನನಗೇನಪ್ಪ ಅಂದರೆ ವರ್ಡಿಂಗ್ಸ್ ಇರೋದು ಬೇಕಿತ್ತು, ಸ್ವಲ್ಪ ಮೋಟಿವ್ ಇರುತ್ತಲ್ಲ ಅಂತ. ಬಟ್ ಅವ್ರು ಹೇಳಿದ್ರು ಆ ಥರ ಇನ್ನೂ ಬಂದಿಲ್ಲ ಮೇಡಮ್. ಹಾಗೂ ತೋರಿಸಿದ್ರು ಕೆಲವೊಂದು ಆಪ್ಷನ್ಸ್, ನಂಗೆ ಅದು ಇಷ್ಟ ಆಗಿಲ್ಲ. ಇದು ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ನಂಗೆ ಇವಾಗ ಲೈಕ್ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ಅನಿಸ್ತಾ ಇದೆ ತುಂಬ ಚೆನ್ನಾಗಿದೆ, ಇದನ್ನ ತಗೋಬೇಕಿತ್ತು ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಅದನ್ನ ತೊಗೊಂಡಿಲ್ಲ ನಾನು. ಅದು ಬಂದು ವಿರಾಟ್ ಕೊಹ್ಲಿ ಬ್ರ್ಯಾಂಡ್ ಅಂತ ಹೇಳ್ತಾ ಇದ್ರು, ಬ್ರ್ಯಾಂಡ್ ಹೆಸರು ನಂಗೆ ನೆನಪಿಲ್ಲ ಫ್ರೆಂಡ್ಸ್. ಆ್ಯಂಡ್ ಇವಾಗ ನಾನು ಫೋನ್ಗೆ ಟ್ಯಾಂಪರ್ ಗ್ಲಾಸ್ನ ಹಾಕ್ಸ್ತಾ ಇದ್ದೀನಿ. ತುಂಬಾ ಇಂಪಾರ್ಟೆಂಟು, ಹಾಕಿಸಿ. ಇನ್ಶೂರೆನ್ಸ್ ಕೂಡ ಇರುತ್ತೆ, ಇನ್ಶೂರೆನ್ಸ್ ಕೂಡ ಮಾಡಿಸಿ ಅಂತ ಹೇಳ್ತೀನಿ. ಆ್ಯಂಡ್ ನಾನು ಅವ್ರು ಕೇಳ್ತಾ ಇದ್ದೆ, ಲೈಕ್ ನಾನು ಫಸ್ಟ್ ಸ್ಟಾರ್ಟಿಂಗು ಐಫೋನ್ 11, 12 ತೊಗೋಬೇಕಾದ್ರೆ ಕ್ವಾಲಿಟಿ ತುಂಬಾ ಚೆನ್ನಾಗಿತ್ತು ಕ್ಯಾಮ್ರಾದು, ಬಟ್ ಇವಾಗ ಒಂಥರ ಆಗಿಬಿಟ್ಟೈತೆ ಅಂತ. ಅವ್ರು ಅದೇ ಹೇಳಿದರು, ಬೆಳಕು ತುಂಬಾ ಇಂಪಾರ್ಟೆಂಟು. ಇವೊಂದು ನೀವು ಡೇ ಟೈಮಲ್ಲೂ ಶೂಟ್ ಮಾಡಿದ್ರು ಅಲ್ಲ, ರಿಂಗ್ ಲೈಟು ಅಥವಾ ಲೈಟಿಂಗ್ಸ್ ಎಲ್ಲ, ಲೈಟ್ ಎಲ್ಲ ಆನ್ ಆಗಿಟ್ಟಿರಿ, ಸೊ that ಇನ್ನೂ ತುಂಬ ಕ್ಲಿಯರ್ ಆಗಿ ಚೆನ್ನಾಗಿ ಕ್ವಾಲಿಟಿ ಬರುತ್ತೆ ಅಂತ. ಆ್ಯಂಡ್ ಸೆಕೆಂಡ್ ಏನಪ್ಪ ಅಂದರೆ, ಅವ್ರು ಇದನ್ನು ಸಹ ನಂಗೆ ಹೇಳಿದರು, ಇವಾಗ ಐಫೋನ್ ಅವ್ರದ್ದೇ ಅವೆಲ್ಲ ಬಿಸ್ನೆಸ್ ಸ್ಟ್ರಾಟಜೀಸ್ ಇರುತ್ತೆ. ಇವಾಗ ನಾವು 11, 12 ತಗೋಬೇಕಾದ್ರೆ ಲೈಕ್ ಚೆನ್ನಾಗಿರುತ್ತೆ, ಬಟ್ ಹೋಗ್ತಾ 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 ಅದು ಅಪ್ಡೇಟ್ ಕೇಳುತ್ತೆ, ಸಾಫ್ಟ್ವೇರ್ ಅಪ್ಡೇಟು ಅಥವಾ ಬೇರೆ ವರ್ಷನ್ಸ್ ಅಪ್ಡೇಟ್ ಎಲ್ಲ ಕೇಳುತ್ತೆ. ನಾವು ಅಪ್ಡೇಟ್ ಮಾಡ್ತೀವಿ, ಆವಾಗ ಕ್ವಾಲಿಟಿ ಲೋ ಆಗುತ್ತೆ, because ನಾವು ಬೇರೆ ಹೈ ವರ್ಷನ್ ಪರ್ಚೇಸ್ ಮಾಡಬೇಕು ಅಂತ. ಸೊ ಅವೆಲ್ಲ ಬಿಸ್ನೆಸ್ ಏನಾದ್ರು ಇರುತ್ತೆ ಅಂತ ಹೇಳ್ತಾಯಿದ್ರು. ಆ್ಯಂಡ್ ನಾನು ಹಳೆ ಫೋನ್ ನೋಡ್ಬೋದು ಫ್ರೆಂಡ್ಸ್, ಅಲ್ಲಿ Arun ಕೈಲಿದೆ ನೋಡಿ ಹಳೆ ಫೋನು. ಸೊ ಇದಕ್ಕೆ ನಾನು ಒಂದು ಟ್ರಾನ್ಸ್ಪರೆಂಟ್ ಶೀಟ್ನ ಹಾಕ್ಸಿದ್ದೆ ನಾನು, ಲೈಕ್ 2 ವರ್ಷದ ಹಿಂದೆ ಹಾಕ್ಸಿದ್ದು. ಇವಾಗ ಅದನ್ನ ರಿಮೂವ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಕೊಳೆ, ಎಷ್ಟು ಗಲೀಜೆಲ್ಲ ಅದಕ್ಕಾಗಿದೆ ಅಂತ. ಸೊ that ನನ್ನ ಈ ಒಂದು ಐಫೋನ್ಗೆ ಸ್ಕ್ರ್ಯಾಚ್ ಆಗಬಾರ್ದು ಅಂತ. ನೀವು ಬೇಕಾದರೂ ಈ ಥರ ಮಾಡಿಸ್ಕೋಬೋದು. ನಾನು ನನ್ನ ಹೊಸ ಫೋನ್ಗೆ ಇದೇ ಥರದ ಟ್ರಾನ್ಸ್ಪರೆಂಟ್ ಶೀಟ್ ಹಾಕಿಸಿ ಅಂತ ಹೇಳಿದೆ, ಬಟ್ ಅವ್ರು ಇಲ್ಲ, ಇದಕ್ಕೆ ಅವೈಲೇಬಲ್ ಇರಲ್ಲ, because ಇದು ನಿಮ್ಮದು ಮ್ಯಾಟ್ ಫಿನಿಶಿಂಗ್ ಅಂತಂದ್ರಲ್ಲ, ಸೊ ಅದಕ್ಕೆ ನಾನೇನು ಹಾಕ್ಸಿಲ್ಲ. ಸೊ ಫ್ರೆಂಡ್ಸ್, ಫೈನಲಿ ಫೋನ್ನ ತೊಗೊಂಡೆ. ಲೈಕ್ ಅರುಣ್ಗೂ ಗೊತ್ತು ನಂಗೆ ಸ್ಟೋರೇಜ್ ತುಂಬ ಇಶ್ಯೂ ಆಗ್ತಾಯಿತ್ತು, ಕ್ಯಾಮ್ರಾ ಕ್ವಾಲಿಟಿ ಕೂಡ ಚೆನ್ನಾಗಿರಲಿಲ್ಲ ಅಂತ ಒಂದು ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ. ಅವ್ರು ಹೇಳ್ತಾಯಿದ್ರು ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಿದ್ಯಾ ಅಂತ, ದಯವಿಟ್ಟು ಡೈಲಿ ವ್ಲಾಗ್ಸ್ ಹಾಕು, ನಿಂಗೆ ಇದು ಇಷ್ಟ ಅಥವಾ ಇಷ್ಟ ಇರೋ ಕೆಲಸನ ಕರೆಕ್ಟಾಗಿ ಮಾಡು ಅಂತ ಹೇಳ್ತಾಯಿದ್ರು. ಆ್ಯಂಡ್ ಇದು ಬಂದು ಕ್ಯಾಮ್ರಾಗೆ ಈ ಥರ ಗ್ಲಾಸ್ನ ಹಾಕ್ಸಿದ್ದೀನಿ. ನಾನು ಕೇಳಿದೆ ಈ ಥರ ಒಂದು ಗ್ಲಾಸ್ನ ಹಾಕ್ಸಿದ್ರೆ ಅದೇನೂ ಆಗಲ್ವಲ್ಲ, ಲೈಕ್ ಬ್ಲರ್ ಆಗುತ್ತಾ ಅಂತ. ಅವ್ರು ಏನೂ ಆಗಲ್ಲ ಅಂತ ಹೇಳಿದ್ದಾರೆ. Because iPhone 16 Pro Max camera friends ಸ್ವಲ್ಪ ಆಚೆ ಬಂದಿದೆ, ಓಕೆನಾ. ನಾವು ಈ ಥರ ಟೇಬಲ್ ಮೇಲೆ, ಸೋಫಾ ಮೇಲೆಲ್ಲ ಇಟ್ಟರೆ ಸ್ಕ್ರ್ಯಾಚಸ್ ಆಗುತ್ತೆ ಕ್ಯಾಮ್ರಾ, ಅದಕ್ಕೋಸ್ಕರ ಈ ಥರ ಒಂದು ಹಾಕ್ಸಿರೋದು. ಸೊ ಎಸ್, ಸೊ ಫ್ರೆಂಡ್ಸ್, ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನನಗಂತೂ ನಿಜವಾಗ್ಲೂ ಫ್ರೆಂಡ್ಸ್ ಸಿಕ್ಕಾಪಟ್ಟೆ ಖುಷಿ ಆಯಿತು. ಒಂಥರ ಅದೇನೋ ಗೊತ್ತಿಲ್ಲ, ಬಟ್ ತುಂಬ ಖುಷಿ ಆಯಿತು. So thank you so much Arun ಅವರೇ, thanks to everyone. And ಈ ವ್ಲಾಗ್ ಒಂದು ಸ್ವಲ್ಪ ಏನಾದರೂ ಇಷ್ಟ ಆದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕಾಮೆಂಟ್ ಕೂಡ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ, ಓಕೆನಾ? ಸೊ ಮತ್ತೆ ನೆಕ್ಸ್ಟ್ ವ್ಲಾಗ್ ಸಿಗೋಣ. ಅಲ್ಲಿ ತನಕ tata, bye bye, take care.